ಹೇಳ್ತೀನಲ್ಲ, ಅಡಿಕೆ ತೋಟದಲ್ಲಿ ಮಾಡೋದು ಸುಮ್ಮನೆ ಅಲ್ಲ ಸರ್. ಕರಿಬೇವು ಅಂದ್ರೆ ಏನು ಸುಮ್ಮನೆ ಅಲ್ಲ.
ಹೌದೌದು.
ಈ ತರ ಎಲ್ಲ ನೂರಾರು ಸಮಸ್ಯೆಗಳು ಬರ್ತದೆ. ಅದೇ ಪಾಕೆಟಲ್ಲಿ ಮಾಡಿದ್ರೆ ಪಾಕೆಟಲ್ಲಿ ಹಾಕೋ ಮಣ್ಣೆ ಬೇರೆ, ನೀನು ತಂದು ಇಡೋ ಮಣ್ಣೆ ಬೇರೆ. ಇದಕ್ಕೆ ಏನು ಬೇಕು ಔಷಧಿ ಹೊಡಿಲೇಬೇಕು. ಇದನ್ನ ನೀವು ಆರೈಕೆ ಕಣ್ಣಲ್ಲಿ ಕಣ್ಣಿಟ್ಟು ಆರೈಕೆ ಮಾಡಿದ್ರೆ ಅದು ನಮ್ಗೆ ಸಾಕುತ್ತೆ ಸರ್.
ನಿಮ್ಮ ಹತ್ರ ಅಡಿಕೆ ಇದೆ, ನನ್ನ ಹತ್ರ ಜೋಳ ಇದೆ.
ಇವತ್ತು ಜೀವನ ಇವತ್ತು ಅಷ್ಟೆಲ್ಲ ದುಡಿದು ಜೀವನ ಮಾಡೋಕ್ಕೆ ಕಷ್ಟ ಆಗ್ತಾ ಇದೆ.
ಹೌದೌದು.
ಆ ಥರ ಆಗಿದೆ. 11 ಕೆಜಿನೇ ಯಾಕೆ ಅಂತಂದ್ರೆ ಅದ್ರಲ್ಲಿ 1 ಕೆಜಿ ವಜಾ ಆಗುತ್ತೆ ಸರ್.
ಓಕೆ ಓಕೆ.
ಯಾಕೆಂದ್ರೆ ಅವ್ರು ಕಿತ್ತಣ್ಣ ನಮ್ಮ ಕೈ ಸೇರೋ ಒಂದು ದಿವಸ ಬೇಕಾಗಿರೋ ಕಾರಣ ಆ ಹಣ್ಣು ಬಾಡೋದ್ರಿಂದ, ಡ್ರೈ ಆಗೋದ್ರಿಂದ 1 ಕೆಜಿ ವಜಾ ಆಗುತ್ತೆ.
ಅಣ್ಣ, ಈಗ ಇಲ್ಲೊಂದು ಗರಿ ಬಿದ್ದೈತೆ.
ಹೌದು ಸರ್.
ಈ ಗರಿನ ಈಗ ಏನ್ ಮಾಡ್ತೀರಾ ಅಣ್ಣ ನೀವು ಇದನ್ನ?
ಸರ್, ಅದೇ ಅದನ್ನ ಹೇಳಿದ್ದೆ ನಾನು. ಅಡಿಕೆ ತೋಟದಲ್ಲಿ ಹಾಕೋದ್ರಿಂದ ಏನೆಲ್ಲ ಸಮಸ್ಯೆ ಬರ್ತವೆ ಅಂದ್ರೆ, ಅಡಿಕೆ ತೋಟದಲ್ಲಿ ನಮ್ಮ ಅಡಿಕೆ ಗರಿ ಏನು ಅಂತ ಸ್ಟ್ರೆಂತ್ ಇರಲ್ಲ ಸರ್.
ಹಾಂ.
ಅಡಿಕೆ ಪಟ್ಟೆ ಬಿದ್ದಾಗ ಒಂದು ಸ್ವಲ್ಪ ಭಾರ ಇರುತ್ತೆ. ಈಗ ತೆಂಗಿನ ಗಿಡದಲ್ಲಿ ಹಾಕೋರಿಗೆ ಎಡಮಟ್ಟೆ ಪಡಮಟ್ಟೆ ಬಿದ್ದು ಮುರಿದೋಗಂತ ಚಾನ್ಸಸ್ ಇದೆ. ಅದೇ ಸಾಯಲ್ಲ ಒಟ್ಟಿನಲ್ಲಿ.
ಹೌದೌದು. ಹಾಂ
ಆದ್ರೆ ಏನಾಗುತ್ತೆ ಅಂದ್ರೆ ಹಿಂಗೆ ಬಿದ್ದಾಗ ಮುರಿದೋಗಂತ ಚಾನ್ಸಸ್ ಇರುತ್ತೆ ಸರ್.
ಹಾಂ ಹಾಂ ಹಾಂ
ಮುರಿದೋಗ್ಬೋದು, ಏನು ತೊಂದರೆ ಇಲ್ಲ. ಹಿಂಗೆ ಮುರಿ ನೋಡಿ, ಇಲ್ಲಿ ತೋರಿಸ್ಬೋದು ಸರ್.
ಹಾಂ.
ಗರಿನ ತೋರಿಸಿ ನೋಡಿ, ಈ ತರ ಬಾಗುತ್ತೆ ಅಷ್ಟೇ ನೋಡಿ, ಈ ತರ ಬಾಗುತ್ತೆ, ಈ ತರ ಬಾಗುತ್ತೆ ಅಷ್ಟೇ, ಮುರಿಯಲ್ಲ.
ಓ ಓ ಈ ಥರ ಬಾಗ್ಬಿಡುತ್ತೆ, ಈ ಥರ. ಹ್ಞೂ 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 ಹ್ಞೂ.
ಇದು ಯಾವಾಗ ಮುರಿಯುತ್ತೆ ಅಂತಂದ್ರೆ ಈ ಕಡ್ಡಿ ಬಲ್ತಿರುತ್ತಲ್ಲ ಸರ್, ಆವಾಗ ಹಿಂಗ್ ಮುರಿಯುವಂತ ಚಾನ್ಸಸ್ ಇರುತ್ತೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಏನು ತೊಂದರೆ ಇಲ್ಲ. ಆದ್ರೂ ಸರ್ ನಾನು ಹೇಳ್ತೀನಲ್ಲ, ಅಡಿಕೆ ತೋಟದಲ್ಲಿ ಮಾಡೋದು ಸುಮ್ಮನೆ ಅಲ್ಲ ಸರ್. ಕರಿಬೇವು ಅಂದ್ರೆ ಏನು ಸುಮ್ಮನೆ ಅಲ್ಲ.
ಹೌದೌದೌದು.
ಈ ತರ ಎಲ್ಲ ನೂರಾರು ಸಮಸ್ಯೆಗಳು ಬರ್ತದೆ.
ಹ್ಞೂ.
ಇಂಥ ಸಮಸ್ಯೆಗಳನ್ನೆಲ್ಲ ಎದುರಿಸ್ಬೇಕು ಸರ್, ಚಾಲೆಂಜ್ಗಳನ್ನ ಎದುರಿಸ್ಬೇಕು. ಯಾಕೆ ಅಂತಂದ್ರೆ ಇವತ್ತಿನ ಜಾಗದಲ್ಲಿ ಕಷ್ಟಕ್ಕೆ ಅಂತ, ನೋವಿಗೆ ಅಂತ, ದುಃಖಕ್ಕೆ ಅಂತ, ನಷ್ಟಕ್ಕೆ ಅಂತ ಜಾಗ ಇದ್ದಾಗ ಗೆಲುವಿಗೆ ಅಂತ, ಖುಷಿಗೆ ಅಂತ, ಆಮೇಲೆ ಲಾಭಕ್ಕೆ ಅಂತ ಜಾಗ ಇದ್ದೇ ಇದೆ ಸರ್.
ಹಾಂ ಹಾಂ. ಹೌದೌದು. ಹೌದೌದು.
ಅದನ್ನ ನಾವು ಸೃಷ್ಟಿ ಮಾಡ್ಕೋಬೇಕು, ನಾವು ಮಾಡಬೇಕು. ಶ್ರಮ ಪಟ್ಟು ವಹಿಸಿ ಶ್ರಮ ಪಟ್ಟು ಮಾಡಿದ್ರೆ ನಾವು ಅದರಲ್ಲಿ ಭೂಮಿ ತಾಯಿ ಜೊತೆ ನಮ್ಮ ಪ್ರೀತಿ ವಿಶ್ವಾಸ ತೋರಿಸ್ತಾ ಹೋದ್ರೆ ನಿಜವಾಗ್ಲೂ ಭೂಮಿ ತಾಯಿ ನಂಬುದ್ರೆ, ನಮ್ಮ ಭೂಮಿ ತಾಯಿನ ನಾವು ಉಳಿಸಿದ್ರೆ ನಮ್ಮನ್ನ ಭೂಮಿ ತಾಯಿ ಉಳಿಸುತ್ತೆ ಅಷ್ಟೇ.
ಹ್ಞೂ ಹ್ಞೂ. ಹೌದೌದು. ಅಣ್ಣ, ಇದು ನಾನು ಇದನ್ನು ಕಟಾವು ಯಾವ ಥರ ಮಾಡ್ಕೋಬೇಕಣ್ಣ ಇದನ್ನು? ನನಗೆ ಯಾವ್ದಾದ್ರು ಒಂದು ಕಟಾವು ಮಾಡಿರೋದು ತೋರಿಸ್ತೀರಣ್ಣ ಇದನ್ನು?
ಹಾ, ತೋರ್ಸೋಣ ಸರ್, ಇಲ್ಲಿ ಮುಂದೆ ತೋರ್ಸೋಣ, ಮುಂದೆ ತೋರ್ಸೋಣ, ಮುಂದೆ ತೋರ್ಸೋಣ ಸರ್.
ಹಾಂ, ಮುಂದೆ ಇದೆ ಅಣ್ಣ. ಹಾಂ ಹಾಂ ಹಾಂ. ಅಂದರೆ ಈ ಪಾರ್ಥಿನಿಯಮ್ನ ತಕ್ಕಂತ ಹೋಗ್ತಾ ಇರ್ಬೇಕಣ್ಣ ಇದನ್ನು.
ಹೌದು ಸರ್, ತೆಗಿಬೇಕು.
ಹಾಂ ಹಾಂ
ಪ್ರಾರ್ಥನೆ ನಾನು ಸಮಯ ಬಿಡುವಾಗ ನನಗೆ ಸಮಯ ಇಲ್ಲದ ಕಾರಣ ನಾನು ಮಾಡಿಲ್ಲ ಸರ್, ತೆಗ್ದಿಲ್ಲ.
ಹಾಂ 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 ಅಣ್ಣ.
ಆದರೆ ತೆಗಿಬೇಕು ಯಾವುದೇ ಕಾರಣಕ್ಕೂ. ಇದಕ್ಕೆ ಅಂತ ಟೈಮ್ ಕೊಡಿ, ಅದನ್ನೇ ಹೇಳ್ತಿರೋದು, ಟೈಮ್ ಕೊಡಬೇಕು.
ಹ್ಞೂ
ಇದಕ್ಕೆ ಅಂತ ಅಷ್ಟು ಟೈಮ್ ಅಂತ ಕೊಟ್ಟಾಗ ಅದು ಸಾಧ್ಯ ಆಗುತ್ತೆ.
ಹ್ಞೂ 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 ಹ್ಞೂ. ನೀವು ಮೊದಲು ಎಲ್ಲಾದರೂ ತೋಟಕ್ಕೆ ಹೋಗಿ ನೋಡ್ಕೊಂಬಂದದ್ದು ಉಂಟಣ್ಣ ಇದನ್ನು?
ಕರಿಬೇವಿದೆಯಲ್ಲ ಸರ್, ಆ ಕರಿಬೇವು ಇದರಲ್ಲಿ ಗಿಡ ಹಾಕಿರೋದನ್ನ ನೋಡ್ಕೊಂಬಂದಿದೆ ಸರ್ ನಾನು.
ಹಾಂ, ಕರಿಬೇವಿಂದಣ್ಣ. ಹಾಂ ಹಾಂ ಹಾಂ.
ಅಡಿಕೆ ಗಿಡದಲ್ಲಿ ಅಡಿಕೆ ಗಿಡದಿಂದ ಅಡಿಕೆ ಗಿಡಕ್ಕೆ ಸೆಂಟ್ರಲ್ಲಿ ಗಿಡ ಹಾಕಿರೋದನ್ನ ನೋಡ್ಕೊಂಬಂದಿದೆ ಸರ್. ಅದು ಗಿಡ ಹಾಕೋದ್ರಿಂದ ನಮಗೆ ಪಾಕೆಟಲ್ಲಿ ಮಾಡಿ ಮಾಡ್ಬೋದು ಸರ್.
ಹಾಂ ಅಣ್ಣ.
ಪಾಕೆಟಲ್ಲಿ ಮಾಡಿ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ 3 ವರ್ಷ ಕಾಯ್ಬೇಕು ಸರ್ ಅದು.
ಹ್ಞೂ ಹ್ಞೂ.
3 ವರ್ಷ ಕಾಯ್ಬೇಕು.
ಹಾಂ ಹಾಂ.
ಈಗ ಕೆಲವೊಬ್ರು ಕೇಳ್ತಾರೆ, ನೀವು ಬೀಜ ಹಾಕಿದ್ದ ಗಿಡ ಹಾಕಿದ್ದ ಅಂತ ಕೇಳ್ತಾರೆ ಸರ್.
ಹೌದು. ಹ್ಞೂ.
ಬೀಜ ಹಾಕಿದ ಗಿಡ ಹಾಕಿದೆ. ನಾನು ಬೀಜ ಯಾಕೆ ನಾಟಿ ಮಾಡಿದೆ ಗೊತ್ತಾ ಸರ್? ಈ ಇನ್ನೊಂದು ಹೇಳ್ತೀನಿ ಕೇಳಿ. ಬೀಜ ನಾಟಿ ಮಾಡೋದ್ರಿಂದ ಏನು ಅಂದ್ರೆ, ನಾವು ನೆಲಕ್ಕೆ ಭೂಮಿ ತಾಯಿಗೆ ನಾಟಿ ಮಾಡೋದ್ರಿಂದ ಒಂದೇ ಮಣ್ಣಿನ ಸಾರಾಂಶದಲ್ಲಿ ಬೆಳೆದು ಬಿಡುತ್ತಲ್ಲ ಬೀಜ, ಬೇಗ ಬೆಳವಣಿಗೆ ಆಗುತ್ತೆ ಸರ್. ಅದೇ ಪಾಕಿಟಲ್ಲಿ ಮಾಡಿದ್ರೆ ಪಾಕಿಟಲ್ಲಿ ಹಾಕೋ ಮಣ್ಣೇ ಬೇರೆ, ನೀನು ತಂದು ಇಡ ಮಣ್ಣೇ ಬೇರೆ. ಅದನ್ನ ಇಟ್ಟಾಗ ಅದಕ್ಕೆ ಆ ಹೊಂದಾಣಿಕೆಯಾಗಿ ಅದು ಬೆಳೆಯುವಾಗ ಸ್ವಲ್ಪ ಟೈಮ್ ತಗೊಳುತ್ತೆ ಸರ್.
ಹೌದೌದು.
ಅದಕ್ಕೋಸ್ಕರ ನಾವು ಒಂದೇ ಸತಿ ಬೀಜನ
ಅಂದರೆ ಮಣ್ಣಿನಲ್ಲಿರ್ತಕ್ಕಂಥ ಗುಣಧರ್ಮ ಬೇರೆ ಬೇರೆ ಆಗುತ್ತೆ.
ಆಗುತ್ತೆ
ಅಕಸ್ಮಾತ್ ಏನಾದರೂ ರೋಗಗಳಿದ್ರೆ ಈ ಗಿಡಕ್ಕೆ ಬರೋ ಚಾನ್ಸಸ್ ಇರುತ್ತೆ.
ಇರುತ್ತೆ. ಅದ್ರ ಸಲುವಾಗಿ ನಾನು ಒಂದೇ ಸತಿ ಬೀಜನ ನಾಟಿ ಮಾಡಿದ್ದೀನಿ ಸರ್.
ಹಾಂ ಹಾಂ. ನಾಟಿ ಮಾಡಬೇಕು.
ಹೌದು
ನಾಟಿ ಮಾಡೋದು ಬೆಟರ್ ಅಂತ ಹೇಳ್ತೀರಾ? ಹಾಂ ಹಾಂ.
ಹೌದು ಸರ್, ನಾಟಿ ಮಾಡೋದು ಬೆಟರು. ಗಿಡ ಹಾಕಿ ಮಾಡಿದಾಗ ಈ ಥರ ಗಿಡ ಹಾಕಿ ಬೆಳ್ಸಕ್ ಬರಲ್ಲ ಸರ್.
ಹೌದೌದು.
ಈಗ ನಾನು 3-3 ಇಂಚಿಗೆ 3 ಬೀಜ ಹಾಕಿದ್ದೀನಿ ಅಂದ್ರೆ ಒಂದೇ ಜಾಗದಲ್ಲಿ 3 ಗಿಡನ ಇಡಕ್ ಬರಲ್ಲ.
ಹೌದೌದು.
ಯಾಕಂದ್ರೆ ಅದು ಅದಕ್ಕೆ ಆದಂಥ ಫೇಸ್ ಬೇಕಾಗುತ್ತೆ. ನಾನು ಈ ಥರ ಹಾಕಿದಾಗ ಅನುಕೂಲ ಆಗುತ್ತೆ ಅಂತ ನಾನು ಮಾಡಿದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ. ಇದು ಈ ಥರ.
ಸರ್ ಆಮೇಲೆ ಈಗ ನೋಡ್ಬೋದು.
ಹಾಂ ಅಣ್ಣ. ಹ್ಞೂ
ಈಗ ಇಲ್ಲಿ ಉದಾಹರಣೆ ನಿಮಗೆ ಇಲ್ಲೇ ತೋರಿಸ್ಬಿಡ್ತೀನಿ ಸರ್.
ಹ್ಞೂ.
ಬೇಡ, ಒಂದಿರೋದನ್ನ ತೋರಿಸ್ಬಿಡೋಣ ನೋಡ್ರಿ. ಇಲ್ಲಿ ಈಗ ಎರಡಿದೆ, ಇಲ್ಲಿ ಎರಡಿದೆ, ಇದರಲ್ಲೇ ಮೂರಿದೆ.
ಹಾಂ ಅಣ್ಣ. ಹೌದು.
ಕಡ್ಡಿ ದಪ್ಪ ಬಂದಿದೆ ಸರ್ ಎಲ್ಲಾದರೂ? ಮೂರಿದೆ, ದಪ್ಪ ಬಂದಿಲ್ಲ.
ಕಡ್ಡಿ ದಪ್ಪ ಬಂದಿಲ್ಲ.
ಅಂದ್ರೆ ಮೂರಿರತ್ತಲ್ಲಿ ಕಡ್ಡಿ ಸಣ್ಣ ಬರುತ್ತೆ ಸರ್.
ಹ್ಞೂ. ಹೌದೌದು.
ಅದೇ ಒಂದೇ ಒಂದಿರತ್ತಲ್ಲಿ ಕಡ್ಡಿ ದಪ್ಪ ಬಂದ್ಬಿಡುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ.
ಅದ್ರ ಸಲುವಾಗಿ ನಾನೇನು ಹಾಂ ಹೌದು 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 ಸ್ವಲ್ಪ ಕಡ್ಡಿ ದಪ್ಪ ಬಂದಿದೆ.
ಈಗ ಇದು ನೋಡ್ಬೋದು, ಕಡ್ಡಿ ದಪ್ಪ ಇದೆ ಇದು. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಈ ಥರ ಬರಬಾರ್ದು.
ಹಾಂ ಹಾಂ.
ಆಮೇಲೆ ಸರ್ ಇಲ್ಲಿ ತೋರಿಸಿ ಸರ್, ಇದು ಕಟಾವಾಗಿರೋದು. ಈಗ ನಾನು ಕಟಾವ್ ಮಾಡಿದ್ದೀನಿ, ದೊಡ್ಡ ದೊಡ್ಡದಾಗಿ ಬಂದಿರೋದು ಕಟಾವ್ ಮಾಡಿದ್ದೀನಿ.
ಹೌದಾ?
ನಾನು ಯಾಕೆ ಇದನ್ನು ಉದಾಹರಣೆ ತಗೊಂಡೆ ಸರ್, ಇದು ಬೆಳೆಯುವಾಗ ಫಸ್ಟ್ ಮಾತ್ರ ಒಂದೇ ಇರುತ್ತೆ. ಈಗ ನೋಡಿ ಕಟ್ ಮಾಡಾದ್ಮೇಲೆ ನೋಡಿ ಇದರಲ್ಲೇ ನೋಡಿ 6-7 ಗಿಡ 6-7 ಕೊಂಬೆಗಳು ಬಂದಿದೆ.
ಹ್ಞೂ ಹ್ಞೂ ಹ್ಞೂ. ಹೌದೌದೌದು.
ಈ ಥರ ಬ್ರಾಂಚಸ್ಗಳು ಹೊಡ್ಕೊಳುತ್ತೆ, ಈ ಥರ ಕಾಣ್ಬೋದು.
ಹ್ಞೂ ಹ್ಞೂ ಹ್ಞೂ.
ಈ ಥರ ಹೊಡ್ಕೊಳೋದ್ರಿಂದ ಸೊಪ್ಪು ಬರುತ್ತೆ.
ಒಂದರಲ್ಲ 3 4 ಬರುತ್ತೆ.
ಈ ಥರ ಬರೋದ್ರಿಂದ ನಮ್ಗೆ ವೇಗವಾಗಿ ಬೆಳೀತೆ ಸರ್.
ಹೌದು.
ಇದನ್ನ ಕಟ್ ಮಾಡಿ ಕನಿಷ್ಠ ಪಕ್ಷ ಒಂದು 15 ದಿವಸ ಆಗಿರ್ಬೋದು ಅಷ್ಟೇ. ಆದ್ರೆ ಎಷ್ಟು ವೇಗವಾಗಿ ಬೆಳೀತೆ. ಆಮೇಲೆ ಸೊಪ್ಪು ಎಳೆದಾಗಿ ಬರುತ್ತೆ ಒಂದು.
ಹ್ಞೂ ಹ್ಞೂ.
ಈ ಇನ್ನು ಸೊಪ್ಪು ಜಾಸ್ತಿ ಆಗುತ್ತೆ ನಮಗೀಗ ಕಟ್ ಮಾಡೋದ್ರಿಂದ ಜಾಸ್ತಿ ಆಗುತ್ತೆ.
ಹೌದೌದು.
ಆದಷ್ಟು ನಾನು ಹೇಳೋದು, ನಾವು ಇಲ್ಲಿ ಕಟ್ ಮಾಡಿದೀವಿ ಸರ್ ಅಷ್ಟೇ. ಹಿಂಗೆ ಕಟ್ ಮಾಡಿದ್ವಿ, ಇನ್ನೂ ತಾಳು ಕಟ್ ಮಾಡಬೇಕು, ಇನ್ನೂ ತಾಳು ಕೊಡಿದ್ರೆ ಉತ್ತಮ.
ಹಾಂ, ಹೌದೌದು. ಹ್ಞೂ ಹ್ಞೂ ಹ್ಞೂ.
ಈಗ ನೋಡಿ ಸರ್, ಇಲ್ಲಿ ಎಲ್ಲೆಲ್ಲಿ ಕಣ್ಣಿದೆಯೋ ಆ ಕಣ್ಣಿಂದನೇ ಬರುತ್ತೆ.
ಹೌದೌದು.
ಆ ಹಿಂಗ್ ಕಣ್ಣೆಲ್ಲಿದೆಯೋ ಅಲ್ಲಲ್ಲಿಂದನೇ ಅದು ಸೃಷ್ಟಿ ಆಗುತ್ತೆ.
ಹೌದೌದೌದು. ಹ್ಞೂ.
ಸೊಪ್ಪಿನ ಜಾಸ್ತಿ ಜಾಸ್ತಿ ಆಗುತ್ತೆ ಸರ್ ಈ ಒಂದು ಕಟಾವ್ಗೆ.
ಹೌದೌದು. ಹೌದೌದು. ಹ್ಞೂ.
ಈ ಪರಿ ಇನ್ನ ಫಸ್ಟ್ ಕಟಾವ್ಗೆನೆ. ನೆಕ್ಸ್ಟ್ ಕಟಾವ್ ಮಾಡಿದಾಗ ಸರ್ ಇನ್ನೂ ಜಾಸ್ತಿ ಆಗುತ್ತೆ,
ಫಸ್ಟ್ ಕಟಾವು. ಇನ್ನೂ ಪಕ್ಲು ಹೊಡ್ಕೊಂತ ಹೋಗುತ್ತೆ, ಕೌಲು ಹಾಕಂತ ಹೋಗುತ್ತೆ.
ಇನ್ನೂ ಜಾಸ್ತಿ ಆಗುತ್ತೆ. ಇದಕ್ಕೆ ಏನು ಬೇಕೋ ಆಹಾರ ಕೊಡಬೇಕು, ಇದಕ್ಕೆ ಏನು ಬೇಕೋ ಔಷಧಿ ಹೊಡಿಲೇಬೇಕು.
ಹ್ಞೂ ಹ್ಞೂ
ಇದನ್ನ ನೀವು ಆರೈಕೆ ಕಣ್ಣಲ್ಲಿ ಕಣ್ಣಿಟ್ಟು ಆರೈಕೆ ಮಾಡಿದ್ರೆ ಅದು ನಮ್ಗೆ ಸಾಕುತ್ತೆ ಸರ್ ಅಷ್ಟೇ.
ಹ್ಞೂ ಹ್ಞೂ.
ಆ ಥರ.
ಕೀರ್ತಿ ಅಣ್ಣ, ಇದು ಪೂರ್ತಿ ಎಲ್ಲ ಇದನ್ನೇ ಅಲ್ಲ, ಕರಿಬೇವಲ್ಲ?
ಹೌದು ಸರ್, ಈಗ ಪೂರ್ತಿ ಕರ್ಬೇವೆ ಹಾಕಿರೋದು. ಅದೇ
ಅಂದ್ರೆ ನನ್ಗೆ ಇಲ್ಲಿ ಯಾಕೋ ಸ್ವಲ್ಪ ಚಿಕ್ಕದಾಗಿ ಕಾಣಿಸ್ತಿದೆಯಲ್ಲ ಅಣ್ಣ ಇಲ್ಲಿ.
ಹೌದು ಸರ್, ಇಲ್ಲಿ ಏನಾಗಿದೆ ಅಂತಂದ್ರೆ, ಈಗ ನೀವು ಇದನ್ನೇ ತೋರಿಸ್ಬಿಡಿ ಸರ್, ಹಂಗೆ ಹೇಳ್ತೀನಿ.
ಹಾಂ.
ಇವಾಗ ಇದೇನಾಗಿದೆ ಅಂದ್ರೆ, ಇದು ಜುಲೈಯಲ್ಲಿ ಹಾಕಿರೋದು ಸರ್.
ಜುಲೈ ಅಲ್ಲ ಅಣ್ಣ ಇದು?
ನಾನು 30 ಕ್ವಿಂಟಲಿ 40 ಕೆಜಿ 45 ಕೆಜಿ ಹಾಕಿರೋದು ಸತ್ಯ ಸರ್.
ಹಾಂ.
ಆದರೆ ಹಂತ ಹಂತವಾಗಿ ಹಾಕಿದ್ದೀನಿ. ಅಂದ್ರೆ ಜೂನಲ್ಲಿ ಒಂದು 16 ಕೆಜಿ, ಜುಲೈಯಲ್ಲಿ ಒಂದು 16 ಕೆಜಿ, ಆಗಸ್ಟ್ ಬನ್ನಿ ಸರ್.
ಜೂನ್ಗೆ ಹೋಗೋಣ ಅಲ್ಲಿ. ಹಾಂ
ಈಗ ಜೂನಲ್ಲಿ ಒಂದು 15 ಕೆಜಿ 16 ಕೆಜಿ ಹಾಕಿದ್ದೀನಿ, ಜುಲೈಯಲ್ಲಿ ಒಂದು 16 ಕೆಜಿ ಈ ಥರ ಹಾಕಿದ್ದೀನಿ ಸರ್. ಆಮೇಲೆ ಇನ್ನೊಂದು ಏನು ಅಂದ್ರೆ ಸರ್, ಅದನ್ನೊಂದು ಮೆನ್ಷನ್ ಮಾಡಿಲ್ಲ ನಾವು.
ಹಾಂ ಹಾಂ.
ಮಿನಿಮಮ್ ಆರ್ಡ್ರು ಅಂದ್ರೆ 11 KG sir, minimum order 11 ಕೆಜಿ.
minimum ಮಾಡ್ರಿ 11 ಕೆಜಿ ಅಣ್ಣ.
11 ಕೆಜಿನೇ ಯಾಕೆ ಅಂತಂದ್ರೆ ಅದ್ರಲ್ಲಿ 1 ಕೆಜಿ ವಜಾ ಆಗುತ್ತೆ ಸರ್.
ಓಕೆ ಓಕೆ.
ಯಾಕೆಂದ್ರೆ ಅವ್ರು ಕಿತ್ತಣ್ಣ ನಮ್ಮ ಕೈ ಸೇರೋ ಒಂದು ದಿವಸ ಬೇಕಾಗಿರೋ ಕಾರಣ ಆ ಹಣ್ಣು ಬಾಡೋದ್ರಿಂದ, ಡ್ರೈ ಆಗೋದ್ರಿಂದ 1 kg ವಜಾ ಆಗುತ್ತೆ. ಅದಕ್ಕೋಸ್ಕರ ನಾವು ಹೇಳೋದೇನಂದ್ರೆ, ನಿಮ್ಗೆ 10 kg ಬೇಕಾ 11 kg ಹೇಳಿ, ಇಲ್ಲ 9 kg ಬೇಕಾ 10 kg ಹೇಳಿ, ಈ ಥರ ಮಾಡ್ಕೊಳ್ಳಿ. ಆಮೇಲೆ ನಾನು ಈಗ ಫಸ್ಟಿಗೆ ತರಿಸ್ಕೊಂಡಾಗ ನಾನು ಒಂದು 15 kg ಹೇಳಿದ್ದೆ ಸರ್.
ಹಾಂ ಹಾಂ.
ಆ 15 kg ಹೇಳಿದಾಗ ನನ್ಗೆ 14 kg ಬಂದಾಗ ನಾನು ಅವ್ರ ಮೇಲೆ ಜಗಳ ಮಾಡಿದೆ. ಯಾಕಂದ್ರೆ ಗೊತ್ತಿರಲ್ಲ, ಹೇಳಿರಲ್ಲ ಸರ್. ಇವು ಒಂದು ಸಣ್ಣ ಸಣ್ಣ ಪುಟ್ಟಂದ ಬಂದ್ಬಿಡ್ತವೆ.
ಹೌದೌದೌದು.
ಆಮೇಲೆ ನನಗೆ ಗೊತ್ತಾಯ್ತು 1 kg ವಜಾ ಆಗುತ್ತೆ ಅಂತ. ಅವಾಗ ನೆಕ್ಸ್ಟ್ ನಾನು 1 kg ಜಾಸ್ತಿ ಹೇಳಿ ತರಿಸ್ಕೊಂಡೆ. ನೀವು ಇಲ್ಲಿ ಕಾಣ್ಬೋದು ಸರ್, ನೀವು ತೋರಿಸ್ಬೋದು.
ಹ್ಞೂ ಹ್ಞೂ. ಹಾಂ.
ಇದೆಲ್ಲ ಜೂನಲ್ಲಿ ನಾನು ನಾಟಿ ಮಾಡಿರೋದು.
ಇದೆಲ್ಲ ಜೂನಲ್ಲಿ ನಾಟಿ ಮಾಡಿರೋದಣ್ಣ ಇದೆಲ್ಲ?
ಹೌದು, ಅಲ್ಲಿಂದ ಪರ್ದೆ, ಗ್ರೀನ್ ಪರ್ದೆಯಿಂದ ಹಿಡಿದು ಇದೆಲ್ಲ ಟೋಟಲ್ ಆಗಿ ಇದೆಲ್ಲ ಜೂನಲ್ಲಿ ನಾಟಿ ಮಾಡೋದು.
ಹಾಂ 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 ಹಾಂ.
ಯಾಕೆಂದ್ರೆ ಜೂನಲ್ಲಿ 90% ಜರ್ಮಿನೇಷನ್ ಆಗುತ್ತೆ ಅನ್ನೋ ಒಂದು ಸಲುವಾಗಿ.
ಜೂನಲ್ಲಿ ನಾಟಿ ಮಾಡಿರೋದಣ್ಣ ಇದು. ಹ್ಞೂ ಹ್ಞೂ.
ಆಮೇಲೆ ನಾವು ಎಲ್ಲ ನಾವೇ ಮಾಡ್ಕೋಬೇಕಲ್ಲ ಸರ್, ಲೇಬರ್ ಇಕ್ಕಂದ್ರೆ ನಾವು ಇದನ್ನೆಲ್ಲ ನಾವು ಮಳೆಗಾಲದಲ್ಲೇ ಊಡಿರೋದು ಸರ್.
ಹೌದೌದಣ್ಣ.
ನಾವು ಬೀಜ ಬಂದ ತಕ್ಷಣನೇ ಮಳೆ ಶುರು ಆಯ್ತು. ಇಲ್ಲೇ ಇನ್ನೊಂದು ಮೆನ್ಷನ್ ಮಾಡಿಬಿಲ್ಲ, ಮೆನ್ಷನ್ ಮಾಡ್ತೀನಿ ಸರ್.
ಹ್ಞೂ
ಇದು ಏನಾಗುತ್ತೆ ಅಂದ್ರೆ ಬೀಜ 3 ದಿವಸಗಳಲ್ಲಿ ನಾಟಿ ಮಾಡ್ಕೋಬೇಕು ಅನ್ನೋದು ಒಂದು ಸಲುವಾಗಿ, ನೀವ್ ಎಂತ ಮಳೆ ಇರ್ಲಿ, ಯಾರೇ ಲೇಬರ್ ಬರ್ದಂಗಿರ್ಲಿ, ನೀವು ನಾಟಿ ಮಾಡ್ಲೇಬೇಕು.
ಹ್ಞೂ ಹ್ಞೂ ಹ್ಞೂ
ಅದ್ರ ಸಲುವಾಗಿ ನಾವು ಲೇಬರ್ ಕರ್ಕೊಂಡು ಮಳೆ ಬಂತು ಅಂತ ಹೇಳಿ ಲೇಬರ್ ಬರ್ದೇ ಕಾರಣ ನಾವೇನ್ ಮಾಡಿದ್ವಿ, ನಾವೇ ನಾಟಿ ಮಾಡಿದ್ವಿ. ಇದಕ್ಕೆ ನಾನು ಹೇಳ್ತಿರೋದು 60 kg 80 kg ಬೇಡ. ಮಳೆ ಬಂತು, ಲೇಬರ್ ಸಮಸ್ಯೆ ಬಂತ, ಅವಾಗ ಎಡವಟ್ ಆಗುತ್ತೆ. ಇದ್ರೆ ತೊಂದ್ರೆ ಇಲ್ಲ, ನಿಮ್ಗೇನು ಆಗ್ದಂಗಿದ್ರೆ ತೊಂದ್ರೆ ಇಲ್ಲ.
ಹ್ಞೂ.
ಅದಕ್ಕೋಸ್ಕರ ಹಂತ ಹಂತವಾಗಿ ಮಾಡೋದ್ರಿಂದ ನಮಗೆ ಹಂತ ಹಂತವಾಗಿ ಸೊಪ್ಪುನು ಸಿಗುತ್ತೆ. ಹಂತ ಹಂತವಾಗಿ ನಮ್ಗೆ ಜುಲೈಯಲ್ಲಿ ಏನೆಲ್ಲ ಲಾಭಗಳಾಯ್ತು ನಷ್ಟಗಳಾಯ್ತು ಅನ್ನೋದು ಗೊತ್ತಾಗುತ್ತೆ. ಜುಲೈಯಲ್ಲಿ ಆ ವಾತಾವರಣಕ್ಕೆ ಏನೆಲ್ಲ ಆಯ್ತು ಅನ್ನೋದು ಗೊತ್ತಾಗುತ್ತೆ. ಆಗಸ್ಟಲ್ಲಿ ಏನೆಲ್ಲ ಆಯ್ತು ಅನ್ನೋದು ಗೊತ್ತಾಗುತ್ತೆ.
ಹೌದೌದು.
ನೀವು ತೋರಿಸ್ಬೋದು ಜೂನಲ್ಲಿ ಆಗಿರೋದು 90%, 90%.
ಹಾಂ, ಇದು ಇದೆಲ್ಲ ಜೂನಲ್ಲಿ ಅಣ್ಣ ಇದೆಲ್ಲ.
ಹೌದು ಸರ್. ಈಗ ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಇದು ಹೌದು, ಇದೆಲ್ಲ ಜೂನಲ್ಲಿ.
ಹ್ಞೂ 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 ಹ್ಞೂ. ಇಲ್ಲಿವರೆಗೂ ಇದು ಜೂನಲ್ಲಿ ಅಣ್ಣ.
ಅದಕ್ಕೋಸ್ಕರ ನೀವು ಗುರ್ತಿರ್ಲಿ ಅಂತ ನಾನು ನೋಡ್ತಿದ್ದೀನಿ ಸರ್.
ಹಾಂ ಹಾಂ. ಓಕೆ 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 ಅಣ್ಣ.
ಇದು ಜೂನಲ್ಲಿ. ಈ ಇಲ್ಲಿಂದ ಹಿಡಿದು ನೀವು ತೋರಿಸ್ಬೋದು ಸರ್.
ಹಾಂ. ಹ್ಞೂ.
ಇಲ್ಲಿಂದ ಹಿಡಿದು ಇದೆಲ್ಲ ಕಾಣ್ತಾ ಇರೋದು ಜುಲೈಯಲ್ಲಿ.
ಜುಲೈ ಅಣ್ಣ ಇದು.
ಹೌದು ಹೌದು,
ಓ, ಅದ್ರ ಅಂತನ ಬೇರೆ ಥರ ಇದೆ, ಇದ್ರ ಅಂತನ ಬೇರೆ ಥರ ಇದೆ.
ಅಂತಾರೆ ಬೇರೆ ಬೇರೆ ತರ ಇದೆ ಸರ್. ಇಲ್ಲಿವರೆಗೂ July sir,
ಹಾಂ ಹಾಂ ಹಾಂ. Okay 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 okay. ಹ್ಞೂ.
ಇಲ್ಲಿವರೆಗೂ ಜುಲೈ. ಇದನ್ನ ಒಂದು ಹಂತದಲ್ಲಿ ನಾವು ತರಿಸ್ಕೊಂಡು ಅದೇ ತರದಲ್ಲಿ ನಾಟಿ ಮಾಡಿದೀವಿ ಜುಲೈಯಲ್ಲಿ.
ಹಾಂ ಹಾಂ.
ಇದನ್ನ ನಾವು ರೋಡಿಗೆ ಅಂತ ಬಿಟ್ಕೊಂಡಿದೀವಿ ಸರ್. ಯಾವುದೇ ಕಾರಣಕ್ಕೂ ನೀವು ಅಡಿಕೆ ತೋಟದಲ್ಲಿ ಮಾಡೋರು ನಿಮ್ ಪ್ಲಾನ್ ಹೆಂಗಿರ್ಬೇಕಪ್ಪ ಅಂದ್ರೆ, ಒಂದು ಗೊಬ್ಬರಕ್ಕಾಗಿರ್ಬೋದು, ಒಂದೊಂದು ಟ್ಯಾಕ್ರಿ ಓಡಾಡಕ್ಕಾಗಿರ್ಬೋದು, ಮಾಡಕ್ಕೆ ಒಂದು ಇದಕ್ಕೆ ಬಿಟ್ಕೋಬೇಕು.
ರೋಡ್ ಬಿಟ್ಕೊಳ್ಳೇಬೇಕು. ಹ್ಞೂ.
ಆಮೇಲೆ ನಾನು ಇದನ್ನ ರೋಡ್ಗೆ ಅಂತ ಇವತ್ತು ಬಿಟ್ಕೊಂಡಿದೀನಿ.
ಹಾಂ
ನೆಕ್ಸ್ಟ್ ನಾನು ಏನ್ ಮಾಡ್ತೀನಿ ಅಂದ್ರೆ ಇದಕ್ಕೆಲ್ಲ ಬ್ಯಾಗ್ ಕುಂಡ್ರಿಸ್ತೀನಿ sir. Vermi bag, vermi bag ಅಂತ ಕೇಳಿದೀರಾ.
ಹಾಂ ಹಾಂ ಹಾಂ. Okay okay okay.
ಆ ವರ್ಮಿ ಬ್ಯಾಗ್ನ ಒಂದು 20 ಕುತ್ಕೊಂತವೆ ಸರ್.
ಹೌದೌದು, ಕೇಳಿದೆ. ಹಾಂ ಹಾಂ ಹಾಂ.
ಇಲ್ಗೊಂದು 20, ಇಲ್ಗೊಂದು 20 ಕುಂಡಿಸ್ಬೋದು. ಬೇಡ, ಇದೊಂದು ಸಾಲು ಬಿಟ್ಕೊಂಡ್ರು ನಾನು 2 ಸಾಲು ಬಿಟ್ಟಿದ್ದೀನಿ ಸರ್.
ಹ್ಞೂ.
ಒಂದು ಬ್ಯಾಗ್ ಏಕ ಕುಂಡಿಸಿ ಇಲ್ಲಿ ಏನ್ ಕರ್ಬೇವಿನ ಸೊಪ್ಪು ಬರುತ್ತೋ ಅದನ್ನ ಒಂದು ಮೆಟೀರಿಯಲ್ ನಾವು ಬೇಕಾದ್ರೆ ವರ್ಮಿ ಬ್ಯಾಗ್ ಬಳಸ್ಕೋಬಹುದು.
ಹೌದೌದು.
ಇಲ್ಲಿನ ಕಡ್ಡಿ ಕಸ ಇನ್ನೊಂದು ಮತ್ತೊಂದು ಎಲ್ಲ ಸಿಕ್ಕ ಗೊಬ್ಬರ ಇಲ್ಲಿಗೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಈ ತರ ಮಾಡ್ಕೋಬೇಕು ಅಂತ ಮಾಡಿದೀನಿ ಸರ್. ಇಲ್ಲಿ ನೋಡಿ ಸರ್, ಇದನ್ನ ತೋರಿಸಿ ಸರ್.
ಹಾಂ
ಈ ತರ ನೋಡಿ, ಹಿಂಗ್ ಗರಿಗಳು ಬೀಳ್ತಾ ಇರ್ತವೆ ಅಡಿಕೆ ತೋಟದಲ್ಲಿ, ಇದು ಕಾಮನ್.
ಹಾಂ. ಗಡಿ ಬೀಳ್ತಾನೆ ಇರ್ತವೆ. ಹ್ಞೂ.
ಇಲ್ಲಿಂದ ಸರ್ ಅಲ್ಲಿವರೆಗೂ ಇದೆಲ್ಲ ಆಗಸ್ಟ್.
ಹಾಂ. ಇಲ್ಲಿಂದ ಇದೆಲ್ಲ ಆಗಸ್ಟ್ ಅಣ್ಣ ಇದು.
ಇಲ್ಲಿಂದ ಸರ್, ಇಲ್ಲಿಂದ ಹಿಡಿದು ಅಲ್ಲಿವರೆಗೂ ಆಗಸ್ಟ್ ಅಲ್ಲಿ ಹಾಕಿರೋದು ಸರ್.
ಇಲ್ಲಿಂದ ಅಣ್ಣ. ಹಾಂ. ಆಗಸ್ಟು. ಹ್ಞೂ ಹ್ಞೂ.
ತೋರಿಸ್ಬೋದು ಇದು. ಈಗ ಕೆಲವರು ಕರ್ಬೇವು ಬೆಳಿಬೇಕು, ಕರ್ಬೇವು ಬೆಳಿತಾರೆ ಅಂತಾರೆ.
ಹೌದೌದು.
ನೆಲದಾಗ ನಾಟಿ ಮಾಡೋದು ಈ ತರ ಕಳೆ ಬರೋದು ಗ್ಯಾರಂಟಿ.
ಹ್ಞೂ.
ಇವಾಗ ಇದ್ರಲ್ಲಿ ಎಲ್ಲಿ ಕಾಣುತ್ತೆ ಕರ್ಬೇವೇ ಕಾಣಲ್ಲ ನಿಮಗೆ.
ಹೌದೌದೌದು, ಕಾಣೋದೇ ಇಲ್ಲ ಇಲ್ಲಿ ಎಲ್ಲಿ.
ಹೌದು, ಕಾಣಲ್ಲ.
ಹ್ಞೂ.
ಅದಕ್ಕೋಸ್ಕರ ಕಳೆ ಸಿಕ್ಕಾಪಟ್ಟೆ. ಹೆಂಗೆ ಅಂತಾರೆ ಸರ್, ನಾನು 6 ತಿಂಗಳು ಬಿಟ್ಟ ಆಗಿರೋ ಅದರೊಳಗಡೆ ನಾಟಿ ಮಾಡೋದ್ರಿಂದ ಹಿಂಗ್ ಬರುತ್ತೆ ಸರ್.
ಹಾಂ ಅಣ್ಣ.
ಇಲ್ಲಿ ಎಲ್ಲಿ ಎಲ್ಲಿ ಹೋಲಾಗಿದೆಯೋ ಇಲ್ಲೆಲ್ಲ ಕಳೆ ಬರುತ್ತೆ ನೋಡಿ. ಹಿಂಗೆಲ್ಲ ಕೀಳ್ಬೇಕು, ಹಿಂಗೆಲ್ಲ ಕಿತ್ತು ಮಾಡಿ ನಾವು ಕ್ಲೀನ್ ಮಾಡ್ಕೋಬೇಕು.
ಹೌದು. ಹಾಂ ಹಾಂ.
ಇದೆಲ್ಲ ಮಾಡ್ಬೇಕು ಸರ್.
ಹೌದೌದು, ಅದ್ರ ಸುತ್ತರ್ದು ನಾವು ಕ್ಲೀನ್ ಮಾಡ್ಕೊಳ್ಳೇಬೇಕು.
ಹಿಂಗೆ ಹೌದು ಹೌದು, ಈ ತರ ಎಲ್ಲ ಮಾಡ್ಕೊಂಡ್ಲೇಬೇಕು.
ಹೌದೌದೌದು.
ಈ ತರ ಮಾಡೋದ್ರಿಂದ ಅವಾಗ ಅದು ಬೆಳವಣಿಗೆ ಸಹಕಾರಿ ಆಗುತ್ತೆ.
ಹಾಂ ಹಾಂ ಹಾಂ.
ಹಾಂ, ಇದು ಆಗಸ್ಟಲ್ಲಿ ನಾಟಿ ಮಾಡಿರೋದು ಸರ್. ಸರಿಯಾಗಿ ಬೆಳವಣಿಗೆ ಆಗಲಿಲ್ಲ. ನಾನು ಒಂದು 40 ಭಾಗ ಅಷ್ಟೇ ಸರ್ ಹುಟ್ಟಿದ್ದು.
ಹೌದೌದು.
ಅದು ಬೀಜದ ಸಮಸ್ಯೆನೋ ಅಥವಾ ವಾತಾವರಣದ ಸಮಸ್ಯೆನೋ ಗೊತ್ತಿಲ್ಲ, ಆ ಥರ ಆಯಿತು.
ಹೌದೌದಣ್ಣ. ಹಾಂ.
ಇದನ್ನು ನಾನೇನು ಮಾಡ್ತೀನಿ, ಹುಲ್ಲು ಹೊಡ್ಕೊಂತೀನಿ. ಈಗ ಹುಲ್ಲು ಹೊಡ್ಕೊಂಡು ಇದು ಮಾಡ್ತೀನಿ.
ಹಾಂ, ಹುಲ್ಲು ಹೊಡ್ಕೊಂಬಿಡ್ತಣ್ಣ ಇದು.
ಇದು ಹಂತಂತವಾಗಿ ಹಾಕೋತೀನಿ, ನಮಗೆ ಏನು ತೊಂದರೆ ಇಲ್ಲ ಸರ್.
ಹ್ಞೂ. ಹಾಂ ಅಣ್ಣ.
ಇವಾಗ ನಾವು ಕೆಲವರು ಕೇಳ್ಬೋದು, ಅಷ್ಟೊಂದು ಹಾಕಿದ್ದೀರಾ ಅಂತೀರಾ, 45 kg 30 quintal ಬರುತ್ತೆ ಅಂತೀರಾ. ಹಾಂ, ಈ 45 kg 30 quintal ಒಂದೇ ಸತಿ ಬರಲ್ವಲ್ಲ, ನಾನು ಒಂದೇ ಸತಿ ಹಾಕಿಲ್ಲಲ್ಲ, ನನ್ನ ಮಾರ್ಕೆಟಿಂಗ್ ಸಮಸ್ಯೆನೇ ಬರೋದಂಗೆ ನಾನು ಮಾಡ್ಕೊಂಡಿದ್ದೀನಿ.
ಹೌದೌದು. ಹ್ಞೂ. ಹೌದು, ಜೂನು, ಜುಲೈ, ಆಗಸ್ಟು.
ಈ ಥರ ಹೌದು, ನನಗೆ ಬಂದ ಅಂತಂತ ಕೊಡ್ತೀನಿ, ಬಂದು ಬಂದು ಅಂತಂತ ಕೊಡ್ತೀನಿ.
ಹ್ಞೂ. ಈ ಜೂನಿಗೆ ಹಾಕಿದ್ರೆ ನಮಗೆ ಏಪ್ರಿಲ್ ಸಿಗುತ್ತಣ್ಣ?
ಯಾವುದು ಜೂನ್ಗೆ ಹಾಕಿದ್ರೆ ಮಿನಿಮಮ್ ಅಂದ್ರೆ ನಾವು ಫೆಬ್ರವರಿಗೆ ತೆಗಿಬೋದು ಸರ್, ಫೆಬ್ರವರಿಗೆ ತೆಗಿಬೋದು.
ಫೆಬ್ರವರಿಗೆ. ಹಾಂ ಹಾಂ.
ಹಾಂ, ಅಂದರೆ ಒಂದು 6 ತಿಂಗಳು 7 ತಿಂಗಳಿಗೆ ಬಂದರೆ ಫೆಬ್ರವರಿ ಮಾರ್ಚಿ, 9 ತಿಂಗಳಿಗೆ ಬಂದರೆ ಏಪ್ರಿಲ್ ಕರೆಕ್ಟಾಗಿ ಬರುತ್ತೆ.
ಹಾಂ ಹಾಂ. ಈಗ ನೀವು ನಿಮ್ಮ ಪ್ರಕಾರ ಈಗ ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇ ಅಲ್ಲಿ ತನಕ ಕರೆಕ್ಟ್ ಆಗುತ್ತೆ.
ಅಂತ ಹಾಂ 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 ಹಾಂ
ಮತ್ತೆ ಜೂನಿಂದ ಮತ್ತೆ ಜೂನ್ ಏನು ಹಾಕಿದ್ರೆ ಮತ್ತೆ ಅದು.
ಹೌದು ಸರ್, ಅದೇ ನಾನು ಹೇಳ್ತಿರೋದು. ಈಗ ಜೂನಲ್ಲಿ ಹಾಕಿದ್ರೆ ನಿಮಗೆ ಕನಿಷ್ಠ ಅಂದ್ರೆ ಫೆಬ್ರವರಿ, ಮಾರ್ಚಿ, ಏಪ್ರಿಲ್.
ಹೌದು.
ಅಂದರೆ ನಾನೇನು ಹೇಳ್ತೀನಿ, ಜೂನ್, ಜುಲೈ, ಆಗಸ್ಟ್ ಅಂತ ಇಟ್ಕೊಳ್ಳಿ. ಜೂನಲ್ಲಿ ಹಾಕಿದ್ರೆ ಫೆಬ್ರವರಿಗೆ, ಜುಲೈಯಲ್ಲಿ ಹಾಕಿದ್ರೆ ಮಾರ್ಚಿಗೆ, ಆಗಸ್ಟಲ್ಲಿ ಹಾಕಿದ್ರೆ ಏಪ್ರಿಲ್ಗೆ, ಈ ಥರ ಬರುತ್ತೆ.
ಹೌದು.
ಮೇಗೆ ಬರುತ್ತೆ, ಈ ಥರ ಆಗುತ್ತೆ.
ಮೇಗೆ.
ಅದಕ್ಕೋಸ್ಕರ ಜೊತೆಗೆ ಜರ್ಮಿ ಇದನ್ನು ಚೆನ್ನಾಗಿ ಹುಟ್ಟೋದಲ್ಲ ಸರ್, ಹುಟ್ಟೋದು ಚೆನ್ನಾಗಿ ಹುಟ್ಟಲ್ಲ, ಇನ್ನು ಬೆಳೆಯಲ್ಲಿ ಬರುತ್ತೆ.
ಹ್ಞೂ ಹ್ಞೂ. ಹೌದೌದು. ಹೌದೌದೌದೌದು.
ಅದಕ್ಕೋಸ್ಕರ ನೋಡಿ, ನಾನೇ ಉದಾಹರಣೆಗೆ ಸಿಗ್ತೀನಿ ನಿಮಗೆ.
ಹೌದೌದೌದು.
ಈ ಥರ ಆಗಸ್ಟಲ್ಲಿ ಹಾಕಿದ್ರೆ ಈ ಥರ ಆಗುತ್ತೆ, ಅದಕ್ಕೆ ಆಗಸ್ಟಲ್ಲಿ ಹಾಕ್ಬೇಡ್ರಿ, ಆದಷ್ಟು ಜೂನ್ ಜುಲೈಯಲ್ಲಿ ಟ್ರೈ ಮಾಡ್ರಿ ಅಂತ ಹೇಳೋದು ಇದೇ ಉದ್ದೇಶಕ್ಕೆ ಸರ್ ನಾನು
ಹ್ಞೂ. ಓಕೆ. ಹೌದು. ಆಯ್ತು ಅಣ್ಣ, ನಿಮ್ಮ ನಂಬರೆಲ್ಲ ಹಾಕಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಡಿಸ್ಪ್ಲೇದಲ್ಲಿ ಹಾಕಿರ್ತೀನಿ.
ಹಾಕಿ ಸರ್. ಆದರೆ ಒಂದು ಏನಂದ್ರೆ ಸರ್, ನಂದು ಒಂದು ಸಜೆಷನ್ ಏನಂದ್ರೆ, ಪ್ರತಿಯೊಬ್ಬರು ಕಾಲ್ ಮಾಡಕ್ಕೆ ನಿಂತ್ಕೊಂಡ್ಬಿಡ್ತಾರೆ ಸರ್ ವಿಡಿಯೋ ಬರ್ತಿದ್ದಂಗೆ.
ಹಾಂ ಅಣ್ಣ. ಹೌದೌದು.
ಅವ್ರಿಗೇನು ಬೇಕೋ ನನ್ನ ಅವಶ್ಯಕತೆ ಮುಗಿದು ಆದ್ಮೇಲೆ ಮುಗೀತು ಅಷ್ಟೇ.
ಹ್ಞೂ.
ಆದರೆ ನನ್ನ ಸಜೆಷನ್ ಏನಂದ್ರೆ, ನಾನು ನಿಮ್ಮಂತೆ, ನಾನು ನಿಮ್ಮ ಜಾಗದಲ್ಲಿ ಇದ್ದೇನೆ, ನಿಮ್ಮ ಜಾಗದಲ್ಲೇ ಕಷ್ಟ ಸುಖಗಳು ನೋಡ್ತಾನೆ.
ಹೌದೌದು. ಹ್ಞೂ.
ದಯವಿಟ್ಟು 6 ಗಂಟೆ ಮೇಲೆ ನೀವು ಅದನ್ನ ಹಾಕಬೇಕು ಸರ್, ಮೆನ್ಷನ್ ಮಾಡಬೇಕು.
ಹ್ಞೂ.
ಸಾಯಂಕಾಲ ಸಂಜೆ 6ರಿಂದ 9 ಗಂಟೆ ಕಾಲ್ ಮಾಡಿ ನಾನು ಮಾತಾಡ್ತೀನಿ, ಮುಕ್ತವಾಗಿ ಮಾತಾಡ್ತೀನಿ.
ಹ್ಞೂ.
ನನಗೆ ನೀವು ನಿಮಗೆ ಕ್ಲಾರಿಟಿ ಸಿಗದೆ ಇರ್ಬೋದು, ನಾನು ಕ್ಲಾರಿಟಿ ಸಿಗೋವರೆಗೂ ಬಿಡಲ್ಲ.
ಹೌದೌದು.
ಯಾಕಂದರೆ ನಾನು ಅದರಲ್ಲಿ ಕಷ್ಟ ನೋಡಿದ್ರು ಪ್ರತಿಯೊಬ್ಬರಿಗೂ ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ, ಅರ್ಥ ಮಾಡ್ಕೊಳ್ರಿ. ಯಾಕಂದರೆ ಇವತ್ತಿನ ಇದರಲ್ಲಿ ಬರೀ ಲಾಭ ಅಂತ ಕರ್ಬೇವು ಬೆಳಿಬೇಡ್ರಿ, ಅದರಲ್ಲಿ ಆಗೋ ಪ್ರಯೋಜನಗಳಿರಲ್ಲ, ಆ ಲಾಭದ ಜೊತೆಗೆ ಪ್ರಯೋಜನಗಳಿರಲ್ಲ, ಅದನ್ನೆಲ್ಲ ತಿಳ್ಕೊಂಡು ಬೆಳೆಯೋದ್ರಿಂದ ನಾವು ಒಂದು ಕೃಷಿನ ಅಂತ ಹೆಂಗೆ ಅಂದ್ರೆ ಆರೋಗ್ಯಕರವಾಗಿ ಕೃಷಿ ಮಾಡ್ಬೋದು.
ಪ್ರಯೋಜನಗಳು. ಹೌದೌದು. ನಮ್ಮ ದೇವನ ಎಷ್ಟು ನೀಟಾಗಿ ಇಟ್ಕೊಂತೀವೋ ಭೂಮಿನ ಅಷ್ಟೇ ನೀಟಾಗಿ ಇಟ್ಕೊಳ್ಬೇಕು.
ಅಷ್ಟೇ ನೀಟಾಗಿ ಇಟ್ಕೊಳ್ಳೇಬೇಕು ಸರ್.
ಹಾಂ ಹಾಂ.
ಸರ್ ಇವತ್ತಿನ ಇದರಲ್ಲಿ ನಾನು ಹೇಳ್ತಿದ್ದೀನಲ್ಲ, ಭೂಮಿ ತಾಯಿ ಇಲ್ಲದೆ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಅರ್ಥ ಮಾಡ್ಕೊಳ್ಳಿ, ಭೂಮಿ ತಾಯಿ ಇಲ್ಲ ಅಂದ್ರೆ ಏನು ಸಾಧ್ಯ ಮಾಡಲ್ಲ.
ಹೌದೌದು.
ಇವತ್ತು ಭೂಮಿ ತಾಯಿಯಿಂದ ಏನೆಲ್ಲ ಮಾಡ್ತಾರೆ, ಒಂದು ಏನು ಬೇಕಾದ್ರು ಒಂದು ಕಾಂಪೌಂಡ್, ಇನ್ನೊಂದು ಮತ್ತೊಂದು ಏನೆಲ್ಲ ಮಾಡ್ತಿದ್ದಾರೆ. ಯಾವತ್ತಾರು ಭೂಮಿ ತಾಯಿಗೆ ಒಂದ್ಸತಿ ನಮ್ಮ ನಾನು ತುಳಿದಾಡ್ತಿದ್ದೀನಿ ನಮ್ಮ ತಾಯಿ, ಭೂಮಿ ತಾಯಿ ನಿನ್ನ ಕ್ಷಮಿಸ್ಬಿಡಮ್ಮ ಅಂತ ಕೇಳಿದೀವಾ?
ಹೌದೌದೌದು.
ಹೌದು ಸರ್. ಅಲ್ಲ ಮಾಡ್ತಿಲ್ಲ ನಾವು, ಯಾಕಂದ್ರೆ ನಮ್ಮ ಮನುಷ್ಯತ್ವನೇ, ಹೌದು ಅಲ್ಲ ಮನುಷ್ಯತ್ವನೇ ಮರ್ತ್ಬಿಟ್ಟಿದೀವಿ ಸರ್.
ಹೌದು, ಭೂಮಿ ನಂಬ್ದವ್ರು ಯಾವತ್ತೂ ಮೋಸ ಹೋಗಿಲ್ಲ.
ಭೂಮಿ ತಾಯಿಯಿಂದ ಏನ್ ಬೇಕೋ ಲಾಭ ತೆಗಿತಾ ಇದೀವಿ ಬಿಟ್ರೆ ಭೂಮಿ ತಾಯಿಗೆ ಏನ್ ಬೇಕೋ ಅದನ್ನ ಕೊಡ್ತಾನೆ ಇಲ್ಲ.
ಹೌದೌದು.
ಯಾಕೆ ಕೊಡಲ್ಲ? ಲಾಭ ಬೇಕು. ನೀನು 2 ಲಕ್ಷ ದುಡ್ದಿದ್ಯಾ, ನೀನು ನನ್ನ ಪಕ್ಕದಾಗ ನಾನು ಯಾರೋ ಒಂದು ಹತ್ತತ್ರ 30 ಗುಂಟೆಯಲ್ಲಿ 2 ಲಕ್ಷ ದುಡ್ದವನೆ ಅಂದ್ರೆ ನಾನು 3 ಲಕ್ಷ 3 ಲಕ್ಷ ದುಡಿಬೇಕು, 5 ಲಕ್ಷ ದುಡಿಬೇಕು, ಈ ಥರ ಹೌದು ಹೌದು, ಈ ಥರ ಬಿಸ್ನೆಸ್ ಮೇಲೆ ಹೋಗಿದ್ದಾರೆ ಹೊರತು ನಮ್ಮ ಪೂರ್ವಿಕರು ಯಾರು ಬಿಸ್ನೆಸ್ ಅಂತ ಹೋತಾರಲ್ಲ ಸರ್.
ಅದಕ್ಕೆ ಹಾಕು ಅದಕ್ಕೆ ಬೇರೆ ಬೇರೆ ಗೊಬ್ಬರಗಳನ್ನು.
ಅವಾಗೆಲ್ಲರಲ್ಲ ಜೀವನ ಮಾಡ್ಬೇಕು ಅಷ್ಟೇ, ಕೊಡು ತಗೋಣ, ಜೀವನ ಮಾಡ್ಬೇಕು, ಜೀವನ ಮಾಡ್ತಿದ್ರು.
ಕೊಡು ತಗೊಳ್ಳೋ ವ್ಯವಹಾರ, ಕೊಡು ತಗೊಳ್ಳೋ ವ್ಯವಹಾರ. ನಿಮ್ಮ ಹತ್ರ ಅಡಿಕೆ ಇದೆ, ನನ್ನ ಹತ್ರ ಜೋಳ ಇದೆ.
ಇವತ್ತು ಜೀವನ ಇವತ್ತು ಅಷ್ಟೆಲ್ಲ ದುಡಿದು ಜೀವನ ಮಾಡೋಕ್ಕೆ ಕಷ್ಟ ಆಗ್ತಾ ಇದೆ.
ಹೌದೌದೌದು.
ಆ ಥರ ಆಗಿದೆ ಸರ್.
ಅಣ್ಣ, ಈಗ ಕರಿಬೇವು ಬೆಳೆಯೋರಿಗೆ, ಕರಿಬೇವು ಬೆಳಿಬೇಕು, ಇನ್ನು ವಿಡಿಯೋ ನೋಡ್ಕೊಂಡು ನಾನು ಮಾಡ್ಬೇಕನ್ನೋ ಅನ್ನೋರಿಗೆ ಒಂದು ಸಜೆಷನ್ ಅಂತ ಏನು ಕೊಡ್ತೀರಣ್ಣ?
ಹ್ಞೂ ಹ್ಞೂ ಬೆಳಿಬೋದು, ಬೆಳೀರಿ, ಆರಾಮಾಗಿ ಬೆಳಿಬೋದು.
ಕರಿಬೇವು ಕೃಷಿಗೆ ಬೆಳಿಬೋದು.
ಅದ್ರ ಬಗ್ಗೆ ತಿಳಿದು ಬೆಳೀರಿ ಅಷ್ಟೇ.
ಹ್ಞೂ ಹ್ಞೂ
ನೀವು ಯಾರ ಹತ್ರನಾದ್ರು ಬೀಜ ತಗೊಳ್ಳಿ, ಯಾರ ಹತ್ರನಾದ್ರು ಇನ್ಫಾರ್ಮೇಷನ್ ತಗೊಳ್ಳಿ, ತಿಳಿದು ಮಾಡಿ ಅಷ್ಟೆ
ತಿಳಿದು ಮಾಡಬೇಕು. ಹ್ಞೂ ಹ್ಞೂ ಹ್ಞೂ
ಅಷ್ಟೇ ಅಷ್ಟೇ ಸರ್.
ಓಕೆ,
ಅದಕ್ಕಿಂತ ದೊಡ್ಡದೇನು ಬೇಕಾದ್ರೆ ತಿಳಿದು ಮಾಡೋದ್ರಿಂದ ಅಷ್ಟೇ ಸಾಕು. ನಾನು ಹೆಚ್ಚಿಗೆ ಮಾತಾಡಿದ್ರೆ ಅದು ಜಾಸ್ತಿ ಅನಿಸುತ್ತೆ, ತಿಳಿದು ಮಾಡಿ.
ತಿಳಿದು ಮಾಡಬೇಕು.
ಹೌದು, ಮಾಡಬೇಕು.
ಇಲ್ಲ ತೋಟಗಳನ್ನು ವಿಸಿಟ್ ಮಾಡಬೇಕು.
ನಾನು ಅಷ್ಟೇ ಸರ್.
ಒಂದು 4-5 ತೋಟಗಳು ವಿಸಿಟ್ ಮಾಡಬೇಕು.
ಕರೆಕ್ಟ್ ಸರ್.
ಹ್ಞೂ
ನನಗೆ ಈಗ ಪಾಯಿಂಟ್ ಬಂತು. ಈಗ ನನಗೆ ಸರ್ ಒಂದು 20 ದಿವಸ ಆಯ್ತು ಆಗಿರ್ಬೋದು, ಒಂದು 800ರಿಂದ 900 ಕಾಲ್ ಬಂದಿದ್ದಾವೆ ಸರ್. ಅದರಲ್ಲಿ ಅರ್ಧಕ್ಕರ್ಧ ರಿಸೀವ್ ಮಾಡಿದ್ದೀನಿ, ಅರ್ಧಕ್ಕರ್ಧ ರಿಸೀವ್ ಮಾಡಿಲ್ಲ. ರಿಸೀವ್ ಮಾಡಿರೋರು ರಿಸೀವ್ ಮಾಡಿದವರು ನಾನು ಗ್ರೂಪ್ ಮಾಡಿ ಆ್ಯಡ್ ಮಾಡಿದ್ದೀನಿ, ಗ್ರೂಪ್ಗೆ ಆ್ಯಡ್ ಮಾಡಿದ್ದೀನಿ. ಅಂದರೆ ನಾವು ಏನು ಒಂದು ವಿಚಾರ ನನ್ನಲ್ಲಿ ಬರುತ್ತೋ ಅದನ್ನು ಗ್ರೂಪ್ ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಈಗ ಸಾವಯವ ಸುಹಾಸಿನಿ ಗ್ರೂಪ್ ಅಂತ ಮಾಡಿ ಅದರಲ್ಲಿ ಸೇರಿಸ್ತಾ ಹೋಗ್ತಿದ್ದೀನಿ. ಕಾರಣ ಯಾಕೆ ಅಂದರೆ ಪ್ರತಿಯೊಬ್ಬರು ಈಗ ನನ್ನ ಅಂದರೆ ಸರ್ ನಮ್ಮ ನೋಡಿ ಮಾಡಬೇಕು ಅಂತ ಬಂದರೆ ಬೀಜ ಕೇಳ್ಬೋದು ಅಥವಾ ಮಾಹಿತಿ ಕೇಳ್ಬೋದು, ಇನ್ನೊಂದು ಕೇಳ್ಬೋದು ಸರ್. ಪ್ರತಿಯೊಬ್ಬರಿಗೂ ಬೀಜ ಅಂತ ನಾನು ಪ್ರತಿಯೊಬ್ಬರಿಗೂ ಫೋನ್ ಮಾಡಿ ಹೇಳೋಕ್ಕಾಗಲ್ಲ. ಒಂದು ಗ್ರೂಪ್ ಅಂತ ಮಾಡಿದಾಗ ಒಂದು ಅಪ್ಡೇಟ್ಗಳು ಅದರಲ್ಲಿ ಸಿಗ್ತಾ ಹೋಗ್ತವೆ ಅಂತ ಗ್ರೂಪಲ್ಲಿ ಮಾಡಿದ್ದೀನಿ. ಇಲ್ಲೇನಾಗುತ್ತೆ ಅಂದರೆ ಸರ್, ವಿಡಿಯೋ ನೋಡಿರ್ತಾರೆ. ನಾನು ಹೇಳೋದು ಇಷ್ಟೇ ಸರ್, ಯಾರೇ ನಿಮ್ಮ ವಿಡಿಯೋ ನೋಡಲಿ, ಯಾವುದೇ ವಿಡಿಯೋ ನೋಡಿ, ನಂದು ವಿಡಿಯೋಗಳು ನೋಡಿ ಮಾಡಿದಾಗ ಕಂಪ್ಲೀಟಾಗಿ ವಿಡಿಯೋ ನೋಡಿ ಒಂದು ಎರಡು ಡೌಟ್ ಬಂದೇ ಬರುತ್ತೆ, ಅವಾಗ ಕಾಲ್ ಮಾಡಿ ಮಾತಾಡಬೇಕು.
ಹೌದು, ಅನುಮಾನ ಅನ್ನೋದು ಇದ್ದೇ ಇರುತ್ತೆ.
ಅದು ಬಿಟ್ಟು ಹೌದು ಸರ್, ಅದು ಬಿಟ್ಟು ಸುಮ್ಮನೆ ವೀಡಿಯೋನೇ ನೋಡಿರಲ್ಲ, ನೀವು ಹಾಕೋ ನಂಬರ್ ನೋಡ್ಬಿಡ್ತಾರೆ ಅಷ್ಟೇ ಸರ್. ಅವರು ಡಿಸ್ಟ್ರಿಬ್ಯೂಷನ್ ಎಲ್ಲ ನಂಬರ್ ನೋಡ್ಬಿಟ್ಟು ಪಟ್ ಅಂತ ಮಾಡ್ತಾರೆ. ನಾನು ಕೇಳೋದು ಅದಕ್ಕೆ ಅವ್ರನ್ನ ಫಸ್ಟ್ ವೀಡಿಯೋ ನೋಡಿದ್ರೆ ಹ್ಞೂ ಸರ್ ನೋಡಿದ್ದೀನಿ, ನೋಡೇ ಇರಲ್ಲ. ಅವ್ರು ನೋಡಿದ್ರಿಂದ ಹೆಂಗೆ ತಿಳ್ಕೊತೀನಿ ಅಂದ್ರೆ ಅವ್ರು ನಾನು ಹಿಂಗೆ ಇಂಥ ಪಾಯಿಂಟ್ ಹೇಳಿದ್ದೀನಿ ಅಂದರೆ ಅವ್ರು ಹೇಳೋದಿಲ್ಲ, ಸರ್ ನಾನು ಪೂರ್ತಿ ನೋಡಿಲ್ಲ.
ಇಲ್ಲ ತಮ್ಮ ನೋಡ್ತಾರೆ, ತಮ್ಮಲ್ಲಿ ಲಾಭ ನೋಡ್ತಾರೆ, ಇಲ್ಲ ನಷ್ಟ ನೋಡ್ತಾರೆ, ಮುಗೀತು ಅಲ್ಲಿಗೆ ಒಂದು ಕಾಮೆಂಟ್ ಹಾಕ್ಬಿಡ್ತಾರೆ.
ಹಾಂ ಅಷ್ಟೇ ಅಷ್ಟೇ ಸರ್ ಆಗಿರೋದು ಅಷ್ಟೇ. ಅವ್ರಿಗೆ ಬೇಕಾಗಿರೋದು ಆ ವಿಡಿಯೋದಲ್ಲಿ ಹೋಗೋ 10 ಸೆಕೆಂಡ್ ವಿಡಿಯೋ ಮಾತ್ರ ಅಷ್ಟೇ. ನಿಮ್ಮ ಪೂರ್ತಿ 10 ನಿಮಿಷದ ವಿಡಿಯೋ, 10 ನಿಮಿಷದ ವಿಡಿಯೋ ನೋಡಿದ್ರೆ ಅಲ್ವಾ ಸರ್ ಪೂರ್ಣವಾಗಿ ತಿಳಿಯೋದು.
ಸಂಪೂರ್ಣವಾದ ಮಾಹಿತಿ ಬೇಕಂದ್ರೆ ಪೂರ್ತಿ ವಿಡಿಯೋ ನೋಡಬೇಕು.
ಪೂರ್ತಿ ನೋಡಬೇಕು, ಸಂಪೂರ್ಣ ಪೂರ್ತಿ ವಿಡಿಯೋ ನೋಡಿ ಒಂದು ಪ್ರಶ್ನೆ ಹಾಕ್ಲಿ ಸರ್, ನನಗೆ ಇನ್ನೂ ಖುಷಿ.
ಹ್ಞೂ ಹ್ಞೂ
ಈಗ ನಾನು ಎಲ್ಲ ಪೂರ್ತಿ ಹೇಳೋಕ್ಕಾಗಲ್ಲ ಸರ್, ನಿಮ್ಮ ವಿಡಿಯೋದಲ್ಲೇ ಪೂರ್ತಿ ಹೇಳೋಕ್ಕಾಗಲ್ಲ.
ಹೌದೌದು
ಕೆಲವೊಂದು ವಿಚಾರಗಳನ್ನ ನಾವು ಮರ್ತಿರ್ತೀವಿ ನಿಜ.
ಹೌದೌದು.
ಅಂಥ ಸಮಯದಲ್ಲಿ ಸರ್ ಹಿಂಗಲ್ಲ ಹಿಂಗೆ ಇಂಥ ಡೌಟ್ ಇದೆ ಸರ್, ಇಂಥ ಅದ್ರಲ್ಲಿ ಹೇಳಿದ ಅಂದ್ರೆ ನಾವು ಅದನ್ನ ಒಪ್ಬೋದು.
ಓಕೆ.
ವಿಡಿಯೋನೇ ನೋಡ್ದೇನೆ ಸುಮ್ಮನೆ ಫೋನ್ ಮಾಡಿಬಿಟ್ರೆ ಭಾಳ ನೋವಾಗುತ್ತೆ ಸರ್. ಅದು ಏನು ಬೆಳಗಿಂದ ಸರ್ 7:30ಯಿಂದ ಹಿಡಿದು ಸಾಯಂಕಾಲ 7 ಗಂಟೆವರೆಗೂ ಬರೀ ಫೋನೇ ಆಗೋಗುತ್ತೆ.
ಹೌದೌದು.
ಅದಕ್ಕೆ ನನಗೆ ಅಂತ ಸಮಯ ಕೊಟ್ಬಿಡಿ ನೀವು. ಇದಾಗಿ ವಿಡಿಯೋದಲ್ಲಿ ದಯವಿಟ್ಟು ಮೆನ್ಷನ್ ಮಾಡಿ 6ರಿಂದ 9. ಇವತ್ತು ನಾನು ರಿಸೀವ್ ಮಾಡಲಿಲ್ವಾ ನೀವೇನು ಬೇಜಾರು ಮಾಡ್ಕೊಬೇಡ್ರಿ, ನಾನೇ ಮಾಡ್ತೀನಿ, ನಾನೇ ಕಾಲ್ ಮಾಡಿ ಮಾತಾಡಿಸ್ತೀನಿ.
ಓಕೆ.
ಓಕೆ.
ಹಾಂ ಹಾಂ ಹಾಂ. ಓಕೆ.
ಆದರೆ ನಂದೇನಂದರೆ ತಿಳಿದು ಮಾಡಿ.
ಓಕೆ
ನೀವು ಕರ್ಬೇವು ಅಂತ ನಾನು ಹೇಳ್ತಾ ಇಲ್ಲ, ಪ್ರತಿಯೊಂದು ಮಾಡಿ, ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿದು ಅರ್ತು ಅವ್ರ ಜಾಗಕ್ಕೆ ಹೋಗಿ ಅವ್ರ ವಾಸ್ತವಿಕ ಏನೈತೆ ತಿಳಿದು ಮಾಡಿ. ಹಾಂ
ಓಕೆ ಓಕೆ. ನೆಕ್ಸ್ಟು ಅದ್ರ ನೋಡೋಣ,
ಸರ್, ನೆಕ್ಸ್ಟ್ ಯಾತಕ್ಕೆ ಹೋಗೋಣ? ನೆಕ್ಸ್ಟು ಬೆಳೆ ತಿರುವಿಕೆ ಹೋಗೋಣ. ಬೆಳೆ ತಿರುವಿಕೆ ಹೋಗೋಣ ಸರ್.
ಬೆಳೆ ತಿರುಕೋಣ. ಓಕೆ ಅಣ್ಣ, ಓಕೆ.
ಇದು ಹಾಕಿರೋ ಉದ್ದೇಶ ನಮಗೆ ಇದಕ್ಕೆ ಸುಣ್ಣ ಹೊಡೆಯೋದು ಬೇಕಿಲ್ಲ ಸರ್.
ಹ್ಞೂ.
ಎಲ್ಲರೂ ಸುಣ್ಣ ಹೊಡೆಯೋದು ಬೇಕಾಗುತ್ತಾ? ತೋರಿಸಿ. ಈ ಕಾಯಿಗೆ ಕನಿಷ್ಠ ಅಂತ ಅಂದ್ರೂ ಬೀಜಕ್ಕೂ ಒಳ್ಳೆ ರೇಟ್ ಇದೆ, 200 250ವರೆಗೂ ನಡೆಯುತ್ತೆ. 6 ತಿಂಗಳು ನಮ್ಗೆ ಹಸಿರಲ್ಲೇ ಗೊಬ್ಬರ ಆಗುತ್ತೆ ಸರ್. ನಾವು ಹೊರಗಡೆ ಎಲ್ಲೂ ತರೋದು ಬೇಕಾಗಲ್ಲ.
ಓ, ಹಸಿರೆಲೆ ಗೊಬ್ಬರಕ್ಕೋಸ್ಕರ.
ಹಾಂ, ಸುಣ್ಣ ಹೊಡೆಯೋದು ತಪ್ಪಿಸುತ್ತೆ,